ಮೇ ಮೀನಾಕ್ಷಿ, ಹೆಂಗಿತ್ತಮ್ಮಿ ಹೋಟ್ಲೂಟ? ಚಂದಾಗಿತ್ತಲ್ವಾ? ಅದೇ ಕಮ್ಮಿ ಹಂಗೆ ಅತ್ತಕ್ಕೆ ಮಕ್ಕ ತಿರ್ಸ್ಕೊಂಡಿದ್ದಯಿ, ಮೂತಿ ಯಾಕೆ ಸಿಂಟಿಸ್ಕೊಂಡಿದ್ದಯಿ? ತಿರ್ಗಿತಗ.
ಅದ್ಯಾಕೆ ಮೂತಿ ತಿರ್ಗಿಸ್ಕೊಳ್ಳಿ? ಮೂತಿ ಯಾಕೆ ಸಿಂಟಿಸ್ಕೋಬೇಕು ನಾನು? ನನ್ನ ಮಕ್ಕ ಇರೋದು ಹೆಂಗೆ ನೋಡ್ಕ, ತಿರುಗು ಒಂದೆಲ್ಲ ನೋಡ್ಕೊ.
ಅಲ್ಲ ಕಮ್ಮಿ, ಒತ್ತಾರಿಂದನೂ ಹೋಟ್ಲಿಗೆ ಹೋಗಮ್ಮ ಹೋಟ್ಲಿಗೆ ಹೋಗಮ್ಮ ಅಂದ್ಬಿಟ್ಟು ಅಡುಗೆನೂ ಮಾಡದೆ ಮುನ್ಸ್ಕೊ ಮಲಗಿದೆ. ಸರಿ ಅಂತ ಹೋಟ್ಲು ಕರ್ಕೊಬಂದು ಈಗ ಬೇಕು ಬೇಕಾದ ಥರ ಐಟಮ್ನ ತಿಂದ್ಬಿಟ್ಟು ಅದಕ್ಕೆ ಹಿಂಗೆ ಅಡುಗೆ? ಹಾಂ, ಹೇಳು.
ನಮ್ಮ ಒಟ್ಟಿಗೆ ಮುದಿನ ಕರ್ಕೊಬಂದೆ.
ಮೈ, ಸರಿಯಾಗಿ ಮಾತಾಡು. ಯಾರಮ್ಮಿ ಮುದಿಯ? ನಮ್ಮ ಅಪ್ಪ ಅಲ್ವದು? ನಿಮ್ಮ ಮಾವ ಅಲ್ವಾ?
ಅಲ್ಲ, ಅದೇನು ವ್ಯಾಸವ ಅದು? ಒಂದು ಬಟ್ಟೆನ ಸರಿಯಾಗಿ ಇಟ್ಕೊಂಡಿಲ್ಲ, ಮಾಡಿಲ್ಲ. ಹೋಟ್ಲಿಗೆ ನನ್ನ ಫ್ರೆಂಡ್ಸ್ ಎಲ್ಲ ಬಂದಿದ್ರು, ಎಲ್ಲ ನೋಡ್ಬಿಟ್ಟು ಹೆಂಗೆ ನೆಕ್ತಿದ್ರು ಗೊತ್ತಾ? ಹಾಂ, ಬರೋದು ಬಂದ ಸರಿಯಾಗಿ ಬಟ್ಟೆ ಇಟ್ಕೊಂಡು ಬರೋದಲ್ವಾ?
ರೇ, ಈ ಬಿಸಿಲಾಗೆ ನಮ್ಮ ಅಪ್ಪನಿಗೆ ಮೈ ಮ್ಯಾಗ ಬಟ್ಟೆ ಹಾಕೊಂಡ್ರೆ ಹಾಕಿಲ್ಲ. ಹೆಂಗಿದ್ರೇನು ಅದಕ್ಕೇನೀಗ? ಅವ ನಮ್ಮ ಅಪ್ಪನೇ. ಎಲ್ಲ ಬಿಟ್ಕೊಂಡು ಕುಣಿತಾರೆ. ನಮ್ಮಪ್ಪ ಚಡ್ಡಿ ಹಾಕೊಂಡು ಬಂದವನೇ, ಅದ್ಲೇನೈತೆ? ಎಲ್ಲಾದರೂ ಒಳ್ಳಿಗೆ ಸೇರ್ಸಲ್ಲ ಅಂದ್ರ, ಹೋಟ್ಲಿಗೆ ಸೇರ್ಸಕ್ಕಿಲ್ಲ ಅಂದ್ರ? ಹಾಂ, ಹೇಳು.
ಯಾರಂದ್ರು ಯಾರು ಬಿಟ್ರು ನಂಗೆ ಇಷ್ಟ ಆಗಲಿಲ್ಲ. ಇನ್ಮ್ಯಾಕೆ ನಾವು ಎಲ್ಲೋದ್ರು ಬರಂಗಿಲ್ಲ, ಮನೆಗೆ ಬಿದ್ದಿರಲಿ.
ಲೇ ಮಗ ರಾಮ, ಅವ ಮೀನಾಕ್ಷಿ, ನನ್ನಿಂದ ನೀವಿಬ್ಬರು ಜಗಳ ಆಡ್ಬೇಡ್ರಿ ಕಣ್ರವ್ವ. ಸುಮ್ಕಿರಿ, ಇನ್ನೊಂದ್ಸಕ್ ನಾ ಬರಕಿಲ್ಲ.
ಅಪ್ಪ, ನೀನೇ ಕತ್ತೆ ಸುಮ್ಕಿರು. ಇಂಥವಳನ್ನ ಕಟ್ಕೊಂಡು ನಾನು ಅಳ್ಬೇಕಷ್ಟೇ. ಹಾಂ.
ನನ್ನ ಬ್ಯೂಟಿ ನೋಡಿ ಮದುವೆ ಮಾಡ್ಕೊಬಿಟ್ಟು ಈಗ ಅಳ್ಬೇಕು ಅಂದಯ್ಯ?
ಯಾವುದಮ್ಮಿ ನಿನ್ನ ಬ್ಯೂಟಿ? ಈ ಥರ ದೊಡ್ಡವ್ರು ಮರ್ಯಾದೆ ಕೊಡದೆ ಮಾತಾಡೋದ? ದೊಡ್ಡವ್ರು ಬಂದು ಸಹಿಸ್ಕೊಂಡೇ ಇರೋದ ನಿನ್ನ ಬ್ಯೂಟಿ? ಯಾರಿಗೆ ಬೇಕು ನಿನ್ನ ಬ್ಯೂಟಿ? ಹೋಗು, ನಿನ್ನ ಮಕ್ಕ ನೀನೇ ನೆಕ್ಕೋ. ಹಾಂ, ನನಗೆ ಬೇಕಾಗಿಲ್ಲ ನೀನು.
ನನಗೂ ಸಾಕಾಗೋಗುತ್ತೆ, ನನಗೂ ಬೇಕಾಗಿಲ್ಲ ನೀನು. ನಾನು ಯಾವತ್ತಿಂದ ಹೇಳ್ತಾವನಿ, ಮದುವೆಗೆ 3 ತಿಂಗಳಾಯಿತು, 2 ತಿಂಗಳಿಂದ ಹೇಳ್ತಾವನಿ ನಂಗೆ ಡೈವರ್ಸ್ ಕೊಟ್ಬಿಡು ಅಂತ. ಕೊಟ್ಬಿಡು, ಅದೇನು ಆಸ್ತಿ ಭಾಗ ಬರಬೇಕು ಎಲ್ಲನೂ ಕೊಟ್ಬಿಡು, ನಾನು ಹೋಯ್ತೀನಿ.
ಏನಂತೀವಿ ಕತ್ತೆ ಮೇಲೆ? ಏನಂತೀವಿ? ಇನ್ನೊಂದ್ಸರಿ ಹೇಳು. ನಿನಗೆ ಭಾಗ ಕೊಡ್ಬೇಕಾ? ಭಾಗವಾ? ಹಾಂ, ಕೊಡ್ಬೇಕಾ ಭಾಗವಾ? ಏನು ಕೊಡಕ್ಕಿಲ್ಲ. ಅಮ್ಮಿಕೊಂಡು ಇರೋದಾದರೆ ನಮ್ಮ ಹಟ್ಟಿಲಿರು, ನಮ್ಮ ಅಪ್ಪನ ಸೇವೆ ಮಾಡ್ಕೊಂಡಿರು. ಹ್ಞೂ, ಇಲ್ವಾ ಒಯ್ತಾ ಇರು, ಒಯ್ತಾ ಇರು ನಿಮ್ಮ ಮನೆಟಿಗೆ.
ರಾಮ, ಬ್ಯಾಡಕ್ಕ, ಸುಮ್ಕಿರಪ್ಪ. ಹೆಣ್ಮಕ್ಳ ಮೇಲೆ ಹಂಗೆಲ್ಲ ಕೈ ಮಾಡಬಾರ್ದು. ಮನೆ ಮಹಾಲಕ್ಷ್ಮಿ ಅಲ್ವ ಅವಳು? ಸುಮ್ಕಿರಪ್ಪ, ನಡಿ ಸಮಾಧಾನ ಮಾಡ್ಕೊಂಡು. ಇಷ್ಟೊತ್ತಲ್ಲಿ ರೋಡಲ್ಲಿ ಇದೆಲ್ಲ ಏನು ಗಲಾಟೆ, ಏನು ಚೆಂದಾಗಿರ್ತದೆ? ನಡಿ, ಒಟ್ಟಿಗೆ ಹೋಗಿ ಮಾತಾಡವು.
ನಾನು ಅಟ್ಟಿಗೂ ಬರೋಕ್ಕಿಲ್ಲ, ಎಲ್ಲಿಗೂ ಬರೋಕ್ಕಿಲ್ಲ. ನನ್ನ ತವ ಆಧಾರ್ ಕಾರ್ಡ್ ಐತೆ, ನಾನು ಹೋಯ್ತೀನಿ ಬಸ್ಸಲ್ಲಿ, ಫ್ರೀ ಬಸ್ಸಲ್ಲಿ ಹೋಯ್ತೀನಿ. ಫ್ರೀ ಬಸ್ಸಲ್ಲಿ ಹೋಗಿ ನಾನು ತವ್ರ ಮನೆಗೆ ಹೋಯ್ತೀನಿ. ಇನ್ನು ಯಾವತ್ತೂ ಬರೋಕ್ಕಿಲ್ಲ. ಡಿವೋರ್ಸ್ ಪೇಪರ್ ಕಳಿಸ್ತೀನಿ, ಸೈನ್ ಮಾಡು. ನಿನ್ನಂಥವ್ರು ಕಟ್ಕೊಂಡು ನಾನೇನು ಸುಖವಾಗಿ ಬಾಳ್ತೀನಿ ಅಂತ ನನ್ನ ನಂಬಿಕೆನೇ ಇಲ್ಲ. ಹೋಯ್ತೀನಿ ನಾನು.
ಅವ್ವ, ನಿನ್ನ ಕಾಲಿಗೆ ಬೀಳ್ತೀನಿ ಕಣವ್ವ, ಬವ್ವ ಇಲ್ಲಿ ಬಕ್ಸು ಬವ್ವ, ಅಟ್ಟಿಗೆ ಹೋಗೊಂಬವ್ವ.
ಅಲ್ಲ, ನಮ್ಮ ಅಪ್ಪನ ಕಂಡ್ರೆ ಹಿಂಗೆ ಆಡ್ತಿದ್ದೆ ಇಲ್ಲ. ಯಾವಾಗಲೂ 24 ಗಂಟೆ ಮನೇಲೆ ಕುಂತಿರ್ತಾನಲ್ಲ, ಬಪ್ಪ ಅಂದ್ಬಿಟ್ಟು ನಾನು ಕರ್ಕೊಬಂದಿದ್ದು. ಪಾಪ ಅವ ಬರೋಕಿಲ್ಲ ಅಂದ. ಹಾಂ, ಕರ್ಕೊಬಂದ್ರೆ ಹಿಂಗ ಅವ ನಡ್ಕೊಳ್ಳೋದು? ದೊಡ್ಡವರು ಜೊತೆಗೆ ಬಂದವರೇ, ಹೆಂಗಿರ್ಬೇಕು ಏನು ಮಾಡ್ಬೇಕು ಅಂತ ನಡವಳಿಕೆ ಕಲಿದ್ಮೇಲೆ ನಿನ್ನ ಸೌಂದರ್ಯ ಕಟ್ಕೊಂಡು ನಾನೇನು ಮಾಡಲಿ? ನೆಕ್ಕು ಕಾಯ್ತದೆಯೇ? ಹೋಗು, ಹೋಯ್ತೀನಿ ಅಂದೆಲ್ಲ ಅಲ್ಲಿಗೋ ಹೋಗು. ನೋಡವು, ಅದು ಯಾರು ಏನು ಫೋನ್ ಮಾಡ್ತಾರೋ, ಅದು ಏನು ಮಾಡ್ತಾರೋ, ನ್ಯಾಯ ಪಂಚಾಯತ್ಗೆ ಹಾಗೆ ಹೋಗ್ಲಿ. ನಡಿಯಪ್ಪ, ಹೋಗ್ಲಿ ಅವ್ವ, ನಾವು ಒಟ್ಟಿಗೆ ಹೋಗೋ ನಡಿ.
ಒಂಟೆ ಓದ್ಲೆಲ್ಲ ರಾಮ ನಿನ್ನ ಹೆಂಡ್ತಿ. ಅಪ್ಪ, ನಾನು ಇನ್ನೆಲ್ಲೂ ಕರಿಬೇಡ ಕಣ್ಮಗ. ನೀವಿಬ್ಬರು ಸುಖವಾಗಿದ್ರೆ ನನಗೆ ಅಷ್ಟೇ ಸಾಕು.
ಏ ಸುಮ್ಕಿರಪ್ಪ, ನಿಂಗೆ ಏನೂ ಗೊತ್ತಾಗಿಲ್ಲ. ಈಗಿನ ಕಾಲದ ಹೆಣ್ಮಕ್ಳೆಲ್ಲ ಹಿಂಗೆ ಎಲ್ಲ ಕಡೆ ತಾವು ಒಬ್ಬರೇ ಹೋಗ್ಬೇಕು ಬರಬೇಕು ಅಂತಾರೆ. ಒಂಚೂರು ಹೊಂದಾಣಿಕೆ ಇರೋಕ್ಕಿಲ್ಲ, ದೊಡ್ಡವ್ರಂದ್ರೆ ಮರ್ಯಾದಕ್ಕೆ ಇರೋಕ್ಕಿಲ್ಲ, ಮನೇಲಿ ಅಡುಗೆ ಮಾಡೋಕ್ಕಿಲ್ಲ, ಹೋಟ್ಲ್ ಊಟನೇ ಬೇಕು ಅಂತಾರೆ, ಆರ್ಡ್ರ್ ಮಾಡು ಅಂತಾರೆ. ಏನಿದೆಲ್ಲ? ಹೋಗ್ಲಿ, ಏನೋ ತಿಂಗಳಿಗೋ ವಾರಕ್ಕೋ ಒಂದಿನ ದಿನ ಕರ್ಕೊಯ್ಕಿಲ್ವಾ ಹೊರ್ಗಡೆ? ಹಾಂ, ನಿನ್ನೂ ಒಂದು ದಿನನೂ ಹೊರ್ಗಡೆ ಕರ್ಕೊಂಡು ಹೋಗಿಲ್ಲ. ಏನೋ ಇವತ್ತು ಬರಲಿ ಅಂತ ಕರ್ಕೋದ್ರೆ ಅದಕ್ಕೆ ಡೈವರ್ಸ್ ಕೊಯ್ತಾಳೆ. ದಿನ ಇದೆ ಕುಕ್ಕದ ಕಣಪ್ಪ ಕಣಪ್ಪ. ಇನ್ನೊಂದು ನಾನು ಹೇಳಲಿಲ್ಲ ಅಷ್ಟೇ. ಪಾತ್ರೆ ಬೆಳಗು ಅಂದರೆ ಬೆಳಗಕ್ಕಿಲ್ಲ, ಬಟ್ಟೆ ಒಗೆಯೋದು ಅಂದರೆ ಹಾಕಕ್ಕಿಲ್ಲ, ಅದೇನು ವಾಷಿಂಗ್ ಮಿಷಿನ್ ಹಾಕ್ಬಿಟ್ಟು ಅದನ್ನ ಒಣಗಾಕಕ್ಕೆ ಹೋಗಕ್ಕಿಲ್ವಂತೆ, ಎಲ್ಲದಕ್ಕೂ ಹಾಳು ಮಡಗು ಅಂತಾಳೆ. ಹಾಂ, ಏನು ಇವಳು ರೂಪ ಇವಳು ಕಟ್ಕೊಂಡು ನನಗೇನಾಗಬೇಕಾಯ್ತು? ಗುಣ ಒಳ್ಳೆ ಗುಣ ಇರಬೇಕು ರೂಪಕ್ಕೆ ತಕ್ಕಂಗೆ. ಹಾಂ, ಇಂಥ ಹೆಣ್ಮಕ್ಳು ಕಟ್ಕೊಂತಾನೆ ನಮ್ಮಂಥ ಗಂಡ್ಮಕ್ಳು ಪಾಡು ಪಡ್ತಾವ್ರೆ. ಇದು ಕೆಲವ್ರ ದಿನ ದಿನಕ್ಕೂ ದಿನ ದಿನಕ್ಕೂ ಡೈವರ್ಸ್ ಕೇಸು ಹೆಚ್ಚಾಗ್ತೈತೆ ಕೋರ್ಟ್ನಾಗೆ. ಹೋಗ್ಲಿ ಬಿಡಿ, ಎಲ್ಲೋದಳು ಬತ್ತಾಳೆ ಪುನಃ.